Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ನೋಡಿ, ನಂದು ಮತ್ತೆ ಒಂದು ಒನ್ ಇಷ್ಟು ತ್ರೀ ಆಗಿದೆ. ಯಾವುದಂದರೆ ಡಬ್ಲ್ಯೂ ಆರ್ ಡಿ ಜೆ ಇಯಲ್ಲಿ ಒನ್ ಇಷ್ಟು ತ್ರೀ ಸೆಲೆಕ್ಷನ್ ಆಗಿದೆ. ಓಕೆನಾ? ಸ್ಕೋರ್ ಎಲ್ಲ ಚೆನ್ನಾಗಾಗಿತ್ತು. ಸೊ ಒನ್ ಇಷ್ಟು ತ್ರೀಗೆ ಮತ್ತೆ ಆಯ್ಕೆ ಆಗಿದೆ. ಸೊ ನೋಡಿ, ಒನ್ ಇಷ್ಟು ತ್ರೀ ಆಯ್ಕೆ ಆದವರಿಗೆ ಪೋಸ್ಟ್ ಬರುತ್ತೆ. ಓಕೆನಾ? ಒನ್ ಇಷ್ಟು ತ್ರೀ ಯಾರ್ಯಾರು ಆಗಿರ್ತಾರಲ್ಲ ಅವರಿಗೆಲ್ಲ ಡಿ ವಿಗೆ ಪೋಸ್ಟ್ ಕಳಿಸ್ತಾರೆ. ಮನೆಗೆ ಪೋಸ್ಟ್ ಬಂದಿರೋದು ನಂದು ಒನ್ ಇಷ್ಟು ತ್ರೀ ಆಗಿದೆ. ಮತ್ತೆ ನೋಡಿ, ನಾ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮದು ಒಂದು ಜಾಬ್ ಕ್ಲಿಯರ್ ಆದರೆ ಮತ್ತೆ ಒಂದು ಜಾಬ್ಗೆ ಈಸಿಯಾಗಿ ಜಾಬ್ ಮಾಡ್ಕೋಬೋದು. ಓಕೆನಾ? ಅದು ಒಂದು ಗ್ರಿಪ್ ಸಿಕ್ಬಿಡುತ್ತೆ ನಿಮಗೆ. ಏನಂದರೆ ಗ್ರಿಪ್ ಸಿಗುತ್ತೆ. ಓಕೆನಾ? ಸೊ ಅದಕ್ಕೆ ಹೇಳ್ತಿರೋದು, ನೀವು ಓನ್ಲಿ ಜಿ ಎಸ್ ಮಾತ್ರ ಓದಬೇಡಿ. ಯಾಕಂದರೆ ಕರ್ನಾಟಕದಲ್ಲಿ ಏನು ಎಕ್ಸಾಮ್ಸ್ ಬರಿತೀರಲ್ಲ, ಆಲ್ಮೋಸ್ಟ್ ಗ್ರೂಪ್ ಸಿ ಸಿಲೆಬಸ್ಸೇ ಜಾಸ್ತಿ ಇರ್ತವೆ. ಸೊ ನೀವು ಜಿ ಎಸ್ ಪ್ಲಸ್ ಕಮ್ಯುನಿಕೇಷನ್ನ ಓದಲೇಬೇಕು. ಯಾಕಂದರೆ ಗ್ರೂಪ್ ಸಿ ಸಿಲೆಬಸ್ಸು ನೋಡಿ, V A O group C ಇದೆ, ಪಿ ಡಿ ಒ ಇದೆ, ಸಿ ಟಿ ಐ ಇದೆ, ಜೆ ಇ ಇದೆ, ಎಸ್ ಡಿ ಎಫ್ ಡಿ ಇದೆ. ಬೇರೆ ಇನ್ನಿತರ ಎಕ್ಸಾಮ್ಸ್ ಎಲ್ಲನೂ ಗ್ರೂಪ್ ಸಿ ಸಿಲೆಬಸ್ ಇರೋದ್ರಿಂದ ಜಾಸ್ತಿ ಪೋಸ್ಟರ್ಸ್ ಹುದ್ದೆಗಳು ಸಿಗೋದು ನಿಮಗೆ ಗ್ರೂಪ್ ಸಿಯಲ್ಲಿ. ಸೊ ಕ ಜಿ ಎಸ್ ಪ್ಲಸ್ ಕಮ್ಯುನಿಕೇಷನ್ನ ನೀವು ಓದ್ಕೊಳ್ಳೇಬೇಕು. ಜಿ ಎಸ್ ಪ್ಲಸ್ ಕಮ್ಯುನಿಕೇಷನ್ ನಾನು ಮುಂಚೆಯಿಂದನೂ ಹೇಳಿದ್ದೀನಿ, ಗ್ರೂಪ್ ಸಿ ಸಿಲೆಬಸ್ನ ಕಂಪ್ಲೀಟಾಗಿ ಕವರ್ ಮಾಡ್ಕೊಳ್ಳಿ. ಒನ್ ಫಾರ್ಟಿ ಒನ್ ಫಿಫ್ಟಿವರೆಗೂ ಸ್ಕೋರ್ ಮಾಡಲೇಬೇಕು. ಯಾಕಂದರೆ ನೋಡಿರ್ಬೋದು ನೀವು, ಸಿ ಟಿ ಐಯಲ್ಲಿ one thirty five one forty cut off ನಿಂತಿದೆ, ಪಿ ಡಿ ಒಲ್ಲಿ ಒನ್ ಫಾರ್ಟಿ ಪ್ಲಸ್ ಹೋಗಿದೆ. ಓಕೆನಾ? ಇಲ್ಲಿ ಜೆ ಇಯಲ್ಲಿ ನೋಡಿರ್ಬೋದು, ಒನ್ ಒನ್ ಟೆನ್ ಮೇಲೆ ಒನ್ ಇಷ್ಟು ತ್ರೀಗೆ ಬಂದಿದೆ. ಓಕೆನಾ? ನೋಡಿ, ಇನ್ನು ಒನ್ ಇಷ್ಟು ಒನ್ ಬರುವಷ್ಟರಲ್ಲಿ ಎಲ್ಲ ಕೆಟಗರಿ ಒನ್ ಟ್ವೆಂಟಿ ಮೇಲೆ ಹೋಗುತ್ತೆ. ಇಲ್ಲಿನೂ ಜಿ ಎಮ್ ಒನ್ ತರ್ಟಿವರೆಗೂ ಹೋಗುತ್ತೆ. ಯಾವುದಂದರೆ ಡಬ್ಲ್ಯೂ ಆರ್ ಡಿ ಜೆ ಇಯಲ್ಲಿ. ಇದು ಗ್ರೂಪ್ ಸಿ ಸಿಲೆಬಸ್ ಇತ್ತು, same communication plus G S ಇತ್ತು. ಸೊ ಅದ್ರ ಸಲುವಾಗಿ ಹೇಳ್ತಿರೋದು, ನೀವು ಇನ್ನೂ ಎಕ್ಸಾಮ್ಸ್ ಯಾವುದು ಕನ್ಫರ್ಮ್ ಆಗಿಲ್ಲ ಅಂತೇಳಿ ಕೂತ್ಕೋಬೇಡಿ. ಜಿ ಎಸ್ ಏನಿದೆಯಲ್ಲ ಕಂಪ್ಲೀಟಾಗಿ ಕವರ್ ಮಾಡಿ, ಅದರ ಜೊತೆಗೆ ಕಮ್ಯುನಿಕೇಷನ್ನ ನೋಡ್ಕೊಳ್ಳೇಬೇಕು. ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್. ಓಕೆನಾ? ಅದ್ರ ಜೊತೆಗೆ ಮೆಂಟಲ್ ಎಬಿಲಿಟಿ ಮತ್ತು ಕರೆಂಟ್ ಅಫೇರ್ಸ್ನ ನೋಡಬೇಕು. ನೋಡಿ, ನೀವು ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡಿ ನೆಕ್ಸ್ಟ್ ಎಕ್ಸಾಮ್ನ ತಾನಾಗಿ ಕ್ಲಿಯರ್ ಆಗುತ್ತೆ. ಯಾಕಂದರೆ ಆ ಗ್ರಿಪ್ ನಿಮಗೆ ಕೂತಿರುತ್ತೆ. ಓಕೆನಾ? ನೋಡಿ, ಇದು ಕರ್ನಾಟಕ ಲೋಕಸೇವಾ ಆಯೋಗದಿಂದ ಬಂದಿರೋದು ಒನ್ is to ತ್ರೀಗೆ ಡಿ ವಿಗೆ. ಓಕೆನಾ? ಇದೇ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ವರೆಗೂ ಡಿ ವಿ ಇದೆ. ಓಕೆನಾ? ಡಿ ವಿಗೆ ಆದವ್ರಿಗೆ ಎಲ್ಲರಿಗೆ ಈ ಥರ ಪೋಸ್ಟ್ ಬರುತ್ತೆ, ನಿಮ್ಮ ಅಡ್ರೆಸ್ಗೆ ಪೋಸ್ಟ್ ಬರುತ್ತೆ. ಓಕೆನಾ? ನಾನಿದು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನೋಡಿ, ನಿಮ್ಮದು ಒಂದು ಎಕ್ಸಾಮ್ ಕ್ಲಿಯರ್ ಆದರೆ ನೆಕ್ಸ್ಟ್ ಎಕ್ಸಾಮ್ನ ತಾನಾಗೆ ಕ್ಲಿಯರ್ ಆಗುತ್ತೆ. ಯಾಕಂದರೆ ಆ ಗ್ರಿಪ್ ನಿಮಗೆ ಸಿಕ್ಕಿರುತ್ತೆ. ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ, ನಾವು ಯಾವುದರಲ್ಲಿ ಸ್ಕೋರ್ ಜಾಸ್ತಿ ಮಾಡ್ತಿದ್ದೀನಿ, ಪ್ರತಿಯೊಂದು ಗೊತ್ತಾಗುತ್ತೆ. ಮತ್ತು ನೋಡಿ, ನಿಮ್ಮದು ಒಂದು ಎಕ್ಸಾಮ್ ಕ್ಲಿಯರ್ ಆದರೆ ಭಯ ಅನ್ನೋದೇ ಹೋಗ್ಬಿಡುತ್ತೆ. ನನಗೆ ಜಾಬ್ ನೀಡಿದೆ, ನನಗೆ ದುಡ್ಡು ನೀಡಿದೆ ಅನ್ನೋದು ಆ ಥರ ಭಯ ಅನ್ನೋದೇ ಹೋಗ್ಬಿಡುತ್ತೆ. ಸೊ ನೆಕ್ಸ್ಟ್ ಎಕ್ಸಾಮ ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ನೀವು ಎಕ್ಸಾಂಪಲ್ ನೋಡಿ, ನೀವು ಎಕ್ಸಾಂಪಲ್ ನೋಡಿ, ಪಿ ಡಿ ಒ ಮಾಡಿದವರೇ ಎಷ್ಟೋ ಜನ ಸಿ ಟಿ ಐನೂ ಆಗಿದ್ದಾರೆ. ಇವಾಗ ಏನು ಪಿ ಡಿ ಒ ಆಗಿದ್ದಾರಲ್ಲ, ಕೆಲವೊಂದು ಜನ ಸಿ ಟಿ ಐ ಆಗಿದ್ದಾರೆ. ಮತ್ತು ನೀವು C T I P D O ಆದವ್ರು ನೋಡಿ, ಪಿ ಎಸ್ ಐ ಮತ್ತು ವಿ ಎ ಒ ಆಗಿದ್ದಾರೆ. ಓಕೆನಾ? ಅವ್ರದ್ದೇ ಒಂದು ಎರಡು ಮೂರು ಎಕ್ಸಾಮ್ಸ್ನ ಕ್ಲಿಯರ್ ಮಾಡಿದ್ದಾರೆ. ಅವ್ರಿಗೆ ಒಂದು ಗ್ರಿಪ್ ಸಿಕ್ಬಿಡುತ್ತೆ. ಒಂದು ಎಕ್ಸಾಮ್ ಸಿ ಟಿ ಐ ಏನು ಫಸ್ಟ್ ಎಕ್ಸಾಮ್ ಆಗಿತ್ತಲ್ಲ, ಇದನ್ನು ಕ್ಲಿಯರ್ ಮಾಡಿದವರು ಎಷ್ಟೋ ಜನ ಪಿ ಡಿ ಒ ಮತ್ತು ವಿ ಎ ಒ ಕ್ಲಿಯರ್ ಮಾಡಿದ್ದಾರೆ. ಅದರ ಜೊತೆಗೆ ಪಿ ಎಸ್ ಐನೂ ಕ್ಲಿಯರ್ ಮಾಡಿದ್ದಾರೆ.
ನಾ ಅದ್ರ ಸಲುವಾಗೇ ಹೇಳ್ತಿರೋದು, ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡೋಕ್ಕೆ ಟಾರ್ಗೆಟ್ ಇಟ್ಕೊಳ್ಳಿ. ಒಂದು ಎಕ್ಸಾಮ್ ಕ್ಲಿಯರ್ ಆದರೆ ನೆಕ್ಸ್ಟ್ ಅದಕ್ಕಿಂತ ದೊಡ್ಡ ಎಕ್ಸಾಮ್ನ ನೀವು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು, ಆ ಭಯ ಅನ್ನೋದು ಹೋಗುತ್ತೆ. ಸೊ ನಾ ಅದಕ್ಕೆ ಮುಂಚೆಯಿಂದನೂ ಹೇಳ್ತಿದ್ದೀನಿ, ಗ್ರೂಪ್ ಸಿ ಸಿಲೆಬಸ್ನ ಜಾಸ್ತಿ ಓದಿ. ನೋಡಿ, ಕೆಲವೊಂದು ಜನ ಏನು ಮಾಡ್ತಾರೆ, ಓನ್ಲಿ ಜಿ ಎಸ್ನ ಓದ್ಕೊಂಡು ಕೊಡ್ತಾರೆ ಒಂದು ವರ್ಷ ಎರಡು ವರ್ಷ. ಎಷ್ಟೇ ಓದಿದ್ರು G S sixty sixty five ಮಾಡೋಕ್ಕಾಗಲ್ಲ. ಸೊ ಅದ್ರ ಜೊತೆಗೆ ಕಮ್ಯುನಿಕೇಷನ್ನು ಇರಬೇಕು. ಎರಡೂ ಪೇಪರ್ನ ಬ್ಯಾಲೆನ್ಸ್ ಮಾಡಿದ್ರೆ ಮಾತ್ರ ಸ್ಕೋರ್ ಮಾಡೋಕ್ಕಾಗೋದು. ಒಂದು ಇಪ್ಪತ್ತು ಮೂವತ್ತು ಮಾಡಿ ಒಂದು ಎಪ್ಪತ್ತು ಮಾಡಿದ್ರು ನೂರೇ ಆಗೋದು ಸ್ಕೋರು. ಇಲ್ಲ ಎರಡು ಫಿಫ್ಟಿ ಫೈವ್ ಸಿಕ್ಸ್ಟಿ ಮಾಡಿದ್ರು ಒನ್ ಟ್ವೆಂಟಿ ಅಬೋವ್ ಸ್ಕೋರ್ ಆಗುತ್ತೆ. ಸೊ ಅದರ ಸಲುವಾಗಿ ಹೇಳ್ತಿರೋದು, ಎಲ್ಲ ಸಿಲೆಬಸ್ನ ಕವರ್ ಮಾಡಿ, ನೋಟಿಫಿಕೇಷನ್ ಆಗೋವರೆಗೂ ಸುಮ್ಮನೆ ಕೂಡಬೇಡಿ, ಓಕೆನಾ? ನಿಮ್ದು ಏನು ಸಿಲೆಬಸ್ ಏನಿದೆಯಲ್ಲ ಕಂಪ್ಲೀಟಾಗಿ ಕವರ್ ಮಾಡಿ. ನೋಡಿ, ಮೇನ್ ಇದರಲ್ಲಿ ಏನಂದರೆ ರಿವಿಷನ್. ರಿವಿಷನ್ ಏನು ರಿವಿಷನ್ ಮಾಡ್ತಿರಲ್ಲ ಅದೇ ಮೇನ್ ಇದರಲ್ಲಿ. ನಿಮ್ಮ ಕಡೆ ಎಷ್ಟು ಬುಕ್ಸ್ ಇದ್ದಾವೆ, ಎಷ್ಟು ನೋಟ್ಸ್ ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಎಷ್ಟು ಸಲ ರಿವಿಷನ್ ಮಾಡಿದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಐದರಿಂದ ಹತ್ತು ಸಲ ಆಗಲಿ ಹದಿನೈದು ಸಲ ಆಗಲಿ ಎಲ್ಲ ರಿವಿಷನ್ ಮಾಡಿ. ಏನು ನೋಟ್ಸ್ ಇದೆ, ಏನು ಬುಕ್ಸ್ ಇದೆ ಅದನ್ನು ಅಷ್ಟೇ ಓದಿ ಸಾಕು, ಹೊಸದೇನು ಬೇಡ, ಓಕೆನಾ? ಆ ಥರ ರಿವಿಷನ್ ಮಾಡಿ ನೋಡಿ. ಒನ್ ಇಷ್ಟು ತ್ರೀಗೆ ಬಂದ್ರೂ ಒಂದು ಏನೋ ಹೋಪ್ ಬರುತ್ತೆ, ನೆಕ್ಸ್ಟ್ ಎಕ್ಸಾಮ್ಗೆ ನಾನು ಒನ್ ಇಷ್ಟು ಒನ್ಗೆ ಬರ್ತೀನಿ ಅಂತೇಳಿ. ಸೊ ಒನ್ ಇಷ್ಟು ತ್ರೀಗಾದರೂ ಟಾರ್ಗೆಟ್ ರೀಚ್ ಮಾಡಿ. ಒಂದು ಎಕ್ಸಾಮ್ ಆಗಲಿಲ್ಲ, ಒನ್ ಇಷ್ಟು ತ್ರೀಗೆ ಬಂದು ಹೋಯ್ತಂದರೂ ನೆಕ್ಸ್ಟ್ ಎಕ್ಸಾಮಲ್ಲಿ ಒನ್ ಇಷ್ಟು ಒನ್ಗೆ ಬಂದೇ ಬರುತ್ತೆ, ಓಕೆನಾ? ಆಲ್ಮೋಸ್ಟ್ ಒನ್ ಇಷ್ಟು ಒನ್ಗೆ ಟ್ರೈ ಮಾಡಿ, ಹಾಗೇ ಆಗುತ್ತೆ. ಒನ್ ಫೋರ್ಟಿ ಅಬೋವ್ ಸ್ಕೋರ್ ಮಾಡಲೇಬೇಕು. ಎಂಥ ಪೇಪರ್ ಇದ್ರೂ ಮಾಡ್ತಾವ್ರೆ ಇವಾಗ, ನೋಡಿದ್ದೀರಾ? ಎಸ್ ಡಿ ಎ ನೋಡಿ ಒನ್ ಫಿಫ್ಟಿ ಅಬೋವ್ ಮಾಡಿದ್ದಾರೆ, one fifty six, one fifty ಮೇಲೆ ನಾಲ್ಕೈದು ಜನ ಇದ್ದಾರೆ, ಒನ್ ಫೋರ್ಟಿ ಮೇಲೆ ಏಳೆಂಟು ಜನ ಮೇಲಿದ್ದಾರೆ, ಓಕೆನಾ? ಎಫ್ ಡಿ ಅಂತ ಟಫ್ ಇದ್ದರು one forty plus one thirty plus ಅಂತೂ ಬೇಜಾನ್ ಜನ ಸ್ಕೋರ್ ಮಾಡಿದ್ದಾರೆ. ಸೊ ಅದ್ರ ಸಲುವಾಗಿ ಹೇಳ್ತಿರೋದು, ಗ್ರೂಪ್ ಸಿ ಸಿಲೆಬಸ್ನ ನಾನು ಯಾವ ಥರ ಓದಬೇಕು, ನಾನು ಯಾವ ಥರ ಓದಿದ್ದೆ ಮತ್ತು ಶಾರ್ಟ್ ನೋಟ್ಸ್ ಎಲ್ಲ ಯಾವ ಥರ ಮಾಡಿದ್ದೆ, ವಿ ಎ ಒ ಸೆಲೆಕ್ಟ್ ಆಗಿತ್ತಲ್ಲ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನಾನು ಯಾವ ಥರ ಓದ್ಕೊಂಡು ಬಂದಿದ್ದೆ ಅಂತ ಎಲ್ಲನೂ ಹೇಳಿದ್ದೀನಿ. ಅದೇ ಥರ ಫಾಲೋ ಮಾಡಿ. ನಿಮಗೆ ಯಾವ ಥರ ವಿಡಿಯೋ ಬೇಕಂತೇಳಿ ನೆಕ್ಸ್ಟ್ ವಿಡಿಯೋಸಲ್ಲಿ ಹೇಳಿ, ಓಕೆನಾ? ಆ ಥರ ವಿಡಿಯೋ ಮಾಡೋಣ ನೆಕ್ಸ್ಟು. ಪ್ರತಿಯೊಂದು ಹೇಳಿದ್ದೀನಿ, ನಾನು ನೋಟ್ಸ್ ಮಾಡೋದು ಹೇಳಿದ್ದೀನಿ, ಮತ್ತು ಕರೆಂಟ್ ಅಫೇರ್ಸ್ ಓದೋದು ಹೇಳಿದ್ದೀನಿ, ನೋಟ್ಸ್ ಯಾವ ಥರ ಮಾಡ್ಕೋಬೇಕಂತ ಹೇಳಿದ್ದೀನಿ, ಶಾರ್ಟ್ ನೋಟ್ಸ್ ಮಾಡೋದು ಹೇಳಿದ್ದೀನಿ, ನಂದು ವಿತ್ ಪ್ರೂಫ್ ಎಲ್ಲ ತೋರಿಸಿದ್ದೀನಿ ನಿಮಗೆ ಕಮ್ಯುನಿಕೇಷನ್ ಎಲ್ಲ. ಯಾಕೆಂದರೆ ಕಮ್ಯುನಿಕೇಷನ್ ನೋಡಿ, ಮೂರೇ ಸಬ್ಜೆಕ್ಟ್ ಓದಿದ್ರೆ ಹಂಡ್ರೆಡ್ ಮಾರ್ಕ್ಸು, ಮೂರು ಸಬ್ಜೆಕ್ಟು, ಅತ್ ಅಥವಾ ಅದರಲ್ಲಿ ಎರಡೇ ಓದಿದ್ರು ಸೆವೆಂಟಿ ಮಾರ್ಕ್ಸ್ ಬರುತ್ತೆ. ಇಂಗ್ಲೀಷ್ ಮತ್ತು ಕನ್ನಡ ಓದಿದ್ರೆ ಸೆವೆಂಟಿ, ಓಕೆನಾ? ಕಮ್ಯುನಿಕೇಷನ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ, ಸೆವೆಂಟಿ ಟು ಏಯ್ಟಿನ ಮಾಡೋ ಥರ ಸ್ಕೋರ್ ಮಾಡೋ ಥರ ಮಾಡಿ, ಓಕೆನಾ? ನಾನು ಇದು ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ನಂದು ನೋಡಿ ಇದೇ ಥರ ಫಸ್ಟಲ್ಲಿ ಗ್ರೂಪ್ ಸಿ ಸಿಲೆಬಸ್ನೇ ಓದ್ತಿದ್ದೆ. ಸೊ ಅದು ಓದಿದ ಮೇಲೆ ಗ್ರೂಪ್ ಸಿ ಸಿಲೆಬಸ್ಸಲ್ಲಿ ಎಕ್ಸಾಮ್ ಬರೆದ ಮೇಲೆ ಒಂದು ಅಥವಾ ಎರಡಲ್ಲಿ ಕಡಿಮೆ ಸ್ಕೋರ್ ಆದರೂ ಮುಂದೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿಕೊಂಡು ನೋಡಿ, ವಿ ಎ ಒ ಇದೆ, ಅದೇ ಗ್ರೂಪ್ ಸಿ ಸಿಲೆಬಸ್, ಅದು ಕಾಲ್ಫಾರ್ಮ್ ಆಗುತ್ತೆ. ನೆಕ್ಸ್ಟ್ ಸಿ ಟಿ ಎಲ್ಲಿ ಸ್ವಲ್ಪ ಪೋಸ್ಟ್ ಇದೆ, ಅದು ಎಸ್ ಡಿ ಎಫ್ ಡಿ ಇದೆ. ಬೇರೆ ಇನ್ನಿತರ ಏನೇ ಹುದ್ದೆಗಳು ಇದ್ರೂ ಗ್ರೂಪ್ ಸಿ ಸಿಲೆಬಸ್ ಜಾಸ್ತಿ ಇರ್ತವೆ. ಸೊ ಕಮ್ಯುನಿಕೇಷನ್ ವಿತ್ ಜಿ ಎಸ್ನ ಓದಿ, ಓಕೆನಾ?
ಓಕೆನಾ? ಯಾರೆಲ್ಲ ಒನ್ ಇಷ್ಟು ತ್ರೀಗೆ ಜೆ ಇಗೆ ಸೆಲೆಕ್ಟ್ ಆಗಿದ್ದಾರಲ್ಲ, ಆಲ್ the best. ಯಾಕಂದರೆ ನೆಕ್ಸ್ಟ್ ಒನ್ ಇಷ್ಟು ಒನ್ಗೆ ಸೆಲೆಕ್ಟ್ ಆಗೋಕ್ಕೆ ಆಲ್ the best ಹೇಳ್ತಿದ್ದೀನಿ. ನೋಡಿ, ಯಾರ್ಯಾರು ಡಿ ವಿಗಿದಾರಲ್ಲ, ಡಾಕ್ಯುಮೆಂಟ್ ಏನೇನು ಬೇಕಂತೇಳಿ ಡಿ ವಿದು ಎಲ್ ಅದನ್ನು ಮಾಡಿದ್ದೀನಿ. ಯಾಕಂದರೆ ನೋಡಿ, ಡಿಸೆಂಬರಲ್ಲಿ ಗ್ರೂಪ್ ಬಿದು ಮಾಡಿದಾರಲ್ಲ ಡಿ ವಿ, ಅಲ್ಲಿ ಯಾವುದ್ಯಾವ್ದು ಡಾಕ್ಯುಮೆಂಟ್ ಬೇಕಂತೇಳಿ ಅದು ಮಾಡಿದ್ದೀನಿ, ನೋಡ್ಕೊಳ್ಳಿ. ನೋಡಿ, ಇವಾಗ ಲೆಟರ್ ಬಂದಿದೆ ಅಂದರೆ ಅದರಲ್ಲೆಲ್ಲ ಡಾಕ್ಯುಮೆಂಟ್ಸ್ ಲಿಸ್ಟ್ ಕೊಟ್ಟಿರ್ತಾರೆ. ಬಟ್ ನೋಡಿ, ಇನ್ನೊಂದು ಸ್ವಲ್ಪ ಡೌಟ್ಸ್ ಇರ್ತವೆ ಕೆಲವೊಂದು ಜನಕ್ಕೆ, ಆ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ನೋಡಿ, ಡಿ ವಿ ವಿ ಎ ಹೋದಾಗ ಅದರದ್ದು ಡಿ ವಿ ಮಾಡಿದ್ದೀನಿ, ಲಾಸ್ಟ್ ಕೆ ಪಿ ಎಸ್ ಸಿದು ಒಂದು ಡಿ ವಿ ಮಾಡಿದ್ದೀನಿ. ಓಕೆನಾ? ಅಲ್ಲಿ ಏನೇನು ಡೌಟ್ಸ್ ನಿಮಗೆ ಏನು ಡೌಟ್ಸ್ ಬರ್ತಾವಲ್ಲ, ಕನ್ನಡ ಸರ್ಟಿಫಿಕೇಟು, ರೂರಲ್ಲು ಕನ್ನಡ, ಓಕೆನಾ, ಅದರದ್ದೆಲ್ಲ ಮಾಡಿದ್ದೀನಿ ನೋಡಿ, ಅದನ್ನೆಲ್ಲ ನೋಡ್ಕೊಳ್ಳಿ. ಮತ್ತು V A O related cut off videos ಮಾಡಿದ್ದೀನಿ, ಎಷ್ಟು ಅಪ್ಲಿಕೇಶನ್ಸ್ ಬಂದಿತ್ತು ಅದನ್ನೆಲ್ಲ ನೋಡ್ಕೊಳ್ಳಿ, ಅದನ್ನೆಲ್ಲ ನೋಡ್ಕೊಳ್ಳಿ. ಮತ್ತು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು ಯಾವ ಥರ ಟ್ರಿಕ್ಸ್ ಯೂಸ್ ಮಾಡಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಸ್ಟೇಟ್ಮೆಂಟ್ ಕ್ವಶನ್ಸ್ನ ಹೇಳಿಕೆ ಪ್ರಶ್ನೆ ಯಾವ ಥರ ಸಾಲ್ವ್ ಮಾಡಬೇಕು ಅದನ್ನೆಲ್ಲನೂ ಹೇಳಿದ್ದೀನಿ ನೋಡಿ. ಮತ್ತು ನೀವು ಎಕ್ಸಾಮಲ್ಲಿ ಏನು ಸಿಲ್ಲಿ ಮಿಸ್ಟೇಕ್ಸ್ ಮಾಡ್ತೀರಾ, ಯಾಕಂದರೆ ನಾನು ಸ್ಟೂಡೆಂಟಾಗಿ ಇಷ್ಟು ದಿನ ಓದಿರೋದ್ರಿಂದ ನಿಮಗೆ ನನಗೂ ಗೊತ್ತಿರುತ್ತೆ ಯಾವ ಥರ ಸ್ಟೂಡೆಂಟ್ಸ್ ಎಲ್ಲ ತಪ್ಪು ಮಾಡ್ತಾರೆ ಎಕ್ಸಾಮ್ಸಲ್ಲಿ ಅಂತೇಳಿ. ಯಾಕಂದರೆ ನಾನು ಅದೇ ಥರ ಮಾಡಿ ಬಂದಿರೋದ್ರಿಂದ ಸೊ ಅದನ್ನೆಲ್ಲ ನಿಮಗೆ ಹೆಲ್ಪ್ ಆಗಲಿ ಅಂತೇಳಿ. ಓಕೆನಾ? ಓ ಎಮ್ ಆರ್ ಫಿಲ್ಲಿಂಗಲ್ಲಿ ಏನು ಫಾಲೋ ಮಾಡ್ತೀರಾ, ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಹೆಂಗೆ, ಪ್ರತಿಯೊಂದೂ ಹೇಳಿದ್ದೀನಿ ನೋಡಿ. ಸ್ಟೂಡೆಂಟ್ಸ್ಗೆ ಕಾಂಪಿಟೇಟಿವ್ ಏನು ಓದ್ತಿದ್ದೀರಲ್ಲ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ರೀವಿಯಸ್ ವಿಡಿಯೋಸ್ ಯಾರು ನೋಡಿಲ್ಲ ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ಅದು ಅಂತೇಳಿ. ಓಕೆನಾ? Thank you friends.